ಏಯ್ ತೆಳಗೇನ್ ನೋಡ್ತಿ? ಚಂದಂಗ ಕಾಲ್ ಬಿದ್ದ ಮ್ಯಾಗ ಹೇಳಿ ಇಬ್ರು. ಹೇಳಿ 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 ಕಾಣುತ್ತ ಹೇಳಿ. ಹರ ಜೋಗಿ ಜೋಗಿ ಜೋಗಿ, ಹರ ಜೋಗಿ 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 ಜೋಗಿ, ಹರ ಜೋಗಿ ಜೋಗಿ ಜೋಗಿ.
ಅಲ್ಲೇನ್ ನೋಡ್ತಿ?
ಯಾರೋ ಕಾಣದೂರು ಯಾರಿಗಿಲ್ಲ ದೂರು, ಅಲ್ಲಿ ನಾನು ನೀನು ಇಬ್ಬರ ಕೇಳು. ಜೋಗಿ ಜೋಗಿ ಜೋಗಿ, ಹರ ಜೋಗಿ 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 ಜೋಗಿ, ಹರ ಜೋಗಿ ಜೋಗಿ ಜೋಗಿ.
ಅಲ್ಲೇನ್ ನೋಡ್ತಿ?
ಎದ್ದೇಳಿ ಭಕ್ತರೇ, ಎದ್ದೇಳಿ.
ಎದಕ್ ಬಂದಿ?
ಗುರುವಿಗೆ ಮೂಲವಾದಿ ಆಗುವ ತನಕ ದೊರೆಯದನ್ನ ಮುಗುತಿ. ಗುರುವಿಗೆ ಮೂಲವಾದಿ ಆಗುವ ತನಕ ದೊರೆಯದನ್ನ ಮುದುಕಿ.
ಆ ಗುರುತಾಯಿಗೆ ಮೂಲವ್ಯಾಧಿ.
ಏ ಗುರುವಿಗೆ ಮೂಲವಾದಿ ಆಗುವ ತನಕ ದೊರೆಯದನ್ನ ಮುದುಕಿ. ಗುರುವಿಗೆ ಮೂಲವಾದಿ ಆಗುವ ತನಕ ದೊರೆಯದನ್ನ ಮುದುಕಿ.
ಏ ಅದಮ್ಮ, ಅದು ಹಂಗಲ್ಲ. ಗುರುವಿನ ಗುಲಾಮ ಆಗುವ ತನಕ, ಗುರುವಿನ ಗುಲಾಮ ಆದು ಆಗುವ ತನಕ ದೊರೆಯದಯ್ಯ ಮುಕ್ತಿ, ದೊರೆಯದಯ್ಯ ಮುಕ್ತಿ.
ಅಲೆ
ಈ ವಿಸರ್ಜನೆ ನನ್ನ ಹತ್ರ ಕೇಳ್ರಿ, ಹೇಳ್ತೀನಿ ನಾನು. ಬಂದ್ರಲ್ಲ ಆ ಸ್ಥಳದಿಂದ ನೀವು ಇಲ್ಲಿಗೆ ಬರ್ಬೇಕಾದ್ರ ನೀವು ಏನೇನ್ ಪ್ರದರ್ಶನ ಮಾಡ್ರಿ ಹೇಳ್ರಿ ನೋಡೋಣ.
ಅಗೋ ಗುರುಗಳೇ, ತಗೊಳ್ಳಿ ನೈಜವಾದ ಗಾಂಜಾವನ್ನು ಕೈಯಲ್ಲಿ ತೆಗೆದುಕೊಂಡು ಎರಡು ಕೈಯಲ್ಲಿ ಮಿದ್ದಿ
ಬಿಟ್ಟಿ.
ಹಾ, ಹಾಕಿಕೊಂಡು
ಚಿಲುಮೆಯಲ್ಲಿ ಹಾಕಿಕೊಂಡು ಡಮ್ಮರ ಡಮ್ ಅಂತ ಹಾಡಾಡೋದು ನೋಡ್ರಿ.
ಏನು ಬಾ ಮಗನೇ, ಮುಂದೆ ಬಾ, ಮುಂದೆ ಬಾ ಮಗನೇ. ಏನದು? ದಮ್ಮರೆ ದಮ್, ದಮ್ಮರೆ ದಮ್. ಇದು ಗಾಂಧರ್ಷದು, ಇದು ಒಂದು ವಿದ್ಯೆನಾ ನಿಂದೇನು?
बारे हम मिट जाए हम, बोलो शुभ शाम। हरे कृष्ण हरे राम, हरे कृष्ण हरे राम. ओ, आ, लैला हो लैला, ऐसे हो लैला, लगती है कहीं मुझको मिलना के।
ಗುರು ಗುರುಗಳೇ, ನಮ್ದೊಂದು ವಿಸ್ಮಯಕಾರಿ ವಿದ್ಯೆ, ಐವತ್ತೆರಡು ಎಲೆಗಳ ವಿದ್ಯೆ. ನಿಮಗೊಂದು ಅವಗೊಂದು ಎಲೆಯನ್ನು ಹಾಕಲಿ. ದಮ್ಮ
ಬಾರ್
ಅಂದ್ರ
ಬಾರ್ ಏನು?
ಅಂದ್ರ ಬಾ.
ರಾಜರಾಣಿ ನಿನ್ನ ಕೈ ಒಳಗೆ, ಹಿಡಿ ಮಣ್ಣು ನಿನ್ನ ಬಾಯೊಳಗೆ. ಅಕ್ಕ ರಾಜರಾಣಿ ನಿನ್ನ ಕೈ ಒಳಗೆ, ಇಡಿ ಮಣ್ಣು ನಿನ್ನ ಬಾಯೊಳಗೆ. ಆಂಜೈಗೆ ಜೈ ಎಂದು ಬಿಡಿ, ಆಂಜೈಗೆ ಜೈ ಎಂದು ಬಿಡಿ, ದೇವ್ರಾನೇ ನೀ ಕಾಡು ಹೊಡಿ.
Nana pateye apati ke ketna apatia apati ke.
ನಿಮ್ಮ ಕೆಪ್ಪ ನಾವಲ್ಲ ಅವರು.
ಬಾರಿಸ್ ತೋರ್ಸು.
ದಮ್ಮರ್ ಏನದು? ದಮ್ಮರೆ
ಮೇಡಮ್ ರೀ, ಟೀಚರ್ ರೀ, ಈ ಪೌರಾಣಿಕ ನಾಟಕ ನಮಗ್ ಬೇಡ ರೀ.
ದಮ್ಮರೆ ದಮ್ ದಮ್
ನಮಗ್ ಏನೇ ಇದ್ರು
ಸಮಾಧಾನ ಸಮಾಧಾನ. ಏನ್ ಮಂಗಣೆ ಅದು? ದಮ್ಮರೆ ದಮ್.
ದಮ್.
ಬಾ ಮುಂದಕ್ ಬಾ. ಅದು ಹಂಗಲ್ಲ, ಬಾ
ಹಾ
ಬಾ.
ಬಾ ದಮ್ಮರ ದಮ್. ಇದು ಒಂದು ವಿದ್ಯೆನಾ?
ಟೀಚರ್ ರೀ, ಈ ಪೌರಾಣಿಕ ನಾಟಕ ನಮಗ್ ಬೇಡ ರೀ. ಒಟ್ಟ ನಮಗ ಇದ ಮಾತ್ ಹೊಳ ಹೊಳರಿ, ಇದು ಒಟ್ಟ ಬೇಡ ನಮಗ.
ಟೀಚರ, ಇಲ್ಲಿ ಇಡೀ ಸುತ್ತಮುತ್ತ ಹಳ್ಳ್ಯಾಗ ಡ್ಯಾನ್ಸ್ ಮಾಡಾಕ ನಾ ಪರ್ಫೆಕ್ಟ್ ಆಗೀನಿ.
ಓ ಹಾ
ಈ ಪೌರಾಣಿಕ ನಾಟಕ ಬ್ಯಾಡ್ರಿ.
ಬ್ಯಾಡ.
ಸಂಗ್ಯಾ ಬಾಳ್ಯ, ನೀವ ಗಂಗೆ ಪಾತ್ರ ಮಾಡ್ರಿ, ನಾವ ಸಂಗ್ಯಾನ ಪಾತ್ರ ಮಾಡ್ತೀವಿ.
ಆ
ಸಾಮಾಜಿಕ ನಾಟಕ ನಮಗೆ ಕಲಿಸ್ರಿ.
ಏ ಏ ಟೀಚರ್, ನೀವ್ ಏನ್ ಹೇಳಿರಿ ನನಗ?
ಆ ಏನ್ ಹೇಳಿನಿ?
ಯಾರ್ ಚಲೋ ಪಾತ್ರ ಮಾಡ್ತಾರ ಅವ್ರು ಕೂಡ ಡ್ಯಾನ್ಸ್ ಮಾಡ್ತಂತ ಹೇಳಿರಿಲೋ.
ಮಾಡ್ತಾರ್ ಆ ಆವಾಗ ಅದು ಮುಂದ.
ಈಗ ನಾ ಡ್ಯಾನ್ಸ್ ಮಾಡಿ ನಾ ಚಲೋ ಪಾತ್ರ ಮಾಡೀನಿ, ನಾನು ಕೂಡ ಡ್ಯಾನ್ಸ್ ಮಾಡಬೇಕು.
ಓ ಹಿಂಗಂದ್ರೆ ಚಲೋ ಯಾರು ಮಾಡ್ತಾರ ಮಾಡ್ರಿ.
ನೋಡ್ರಿ ಟೀಚರ, ಬೆಳಗಾವಿ ಜಿಲ್ಲಾದಾಗ ಡ್ಯಾನ್ಸ್ ಮಾಡಾಕ ಒನ್ ನಂಬರ್ ಬಂದೇನ್ರಿ.
ಆ ಮಾಡಾಕ ಹಾ ಅದಕ್ಕ
ಅದಕ್ಕ ನೀವ ನಮ್ಮ ಜೋಡಿ ಡ್ಯಾನ್ಸ್ ಮಾಡಬೇಕು.
ಅಯ್ಯಯ್ಯ ಇಷ್ಟೆಲ್ಲ ಚಲೋ ತಗೋ ಮಾಡ್ರಿ, ನಾನು ಮಾಡ್ತೀನಿ.
ಬೆಳ್ಳಿ ಒಂದೇ.
ಹೊಡೆ ಜಾಡಸ
ಜಾಡ್ಸ ಜಾಡ್ಸ.
ಕಟ್ಟಿ ಕಟ್ಟಿ.
ಬೌಡಿ ಬೌಡಿ ಜಂಪರ್ದಾಗ ಬೌಡಿ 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 ಜಂಪರ್ದಾಗ ಬೌಡಿ ಬೌಡಿ ಹಿಂಗಿರ್ಬೇಕಂತ ಬೌಡಿ ನೀ ಮಾಡಿದಿ ನನಗ ಮೋಡಿ, ಹಿಂಗಿರ್ಬೇಕಂತ ಬೌಡಿ ನೀ ಮಾಡಿದಿ ನನಗ ಮೋಡಿ. ಬೌಡಿ ನೋಡಿ ಹೋಗವಲ್ತ ನಿಂತ ಬಿಟ್ಟತಿ ನನ್ನ ಗಾಡಿ. ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ.
ಲಗುಟೆ ಒಳಗ ಹೋಗವಲ್ತ, ಗೇರ ಹೊಟ್ಟ ಬೀಳುವಲ್ತ, ಗಾಡಿ ಒಳಗ ನೀ ಹಂತ, ನಿನ್ನ ಮ್ಯಾಲೆ ನನ್ನ ಚಿತ್ತ.
ತಗದಿಯಲ್ಲ ನೀ ದತ್ತ, ಕಳಿಯಲಿಲ್ಲ ನಾ ಹೊತ್ತ, ಲೇಟಾಗಿ ಮನೆಗೋದ್ರ ಆಡಿಸದಾರ ನೋಡಬೇಕ.
ತಂದೀನಿ ಮೂಗಿಗೆ ನತ್ತ, ಕೊಡ್ತೀನಿ ಭಾರ ಮೊತ್ತ. ತಂದೀನಿ ಮೂಗಿಗೆ ನತ್ತ, ಕೊಡ್ತೀನಿ ಭಾರ ಮೊತ್ತ. ನಡು ನೀರಿನಾಗ ಮುಳುಗಿಸಿ ಮಾಡ ಬ್ಯಾಡ ಹುಡುಗಿ ಗಾತ. ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ನೀ ಸುಮ್ಮನೆ ಹೊಡಿಯೋ ಗಾಡಿ.